ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಪಿರಿಯಾಪಟ್ಟಣ ಸುದ್ದಿ. ಪಟ್ಟಣದ ಸಮೀಪವಿರುವ ನಗರವನದಲ್ಲಿ ಅರಣ್ಯ ಇಲಾಖೆ ಮತ್ತು ಕಾನೂನು ಸೇವಾ ಸಮಿತಿಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಪರಿಸರ ದಿನಾಚರಣೆ ಹಾಗೂ ಕಾನೂನು ಅರಿವು ಕಾರ್ಯಕ್ರಮದ ಅಂಗವಾಗಿ ಅರಣ್ಯದಲ್ಲಿ ಗಿಡ ನೆಟ್ಟು ಮಾತನಾಡಿದರು. ಮಾನವ ತನ್ನ ಸ್ವಾರ್ಥಕ್ಕಾಗಿ ಪರಿಸರವನ್ನ ವಿವಿಧ ರೂಪದಲ್ಲಿ ಮಾಲಿನ್ಯಗೊಳಿಸುತ್ತಿದ್ದಾನೆ. ಪ್ಲಾಸ್ಟಿಕ್ ಸೇರಿದಂತೆ ಇತರ ತ್ಯಾಜ್ಯ ಪದಾರ್ಥಗಳನ್ನು ಪರಿಸರದಿಂದ ಮುಕ್ತಗೊಳಿಸಲು ನಾವೆಲ್ಲ ಶ್ರಮಿಸಬೇಕು. ಪರಿಸರ ಉತ್ತಮವಾಗಿದ್ದಲ್ಲಿ ಮಾತ್ರ ಮಾನವ ಸಂಕುಲವು ಆರೋಗ್ಯಪೂರ್ಣವಾಗಿರಲು ಸಾಧ್ಯ. ನಾವುಗಳು ಯಾವುದೇ ಕೆಲಸ ಪ್ರಾರಂಭಿಸುವ ಮೊದಲು ಒಂದು ಗಿಡ ನೆಡುವ ಅಭ್ಯಾಸ ಮೈಗೂಡಿಸಿಕೊಳ್ಳಬೇಕು ಎಂದರು. ಅರಣ್ಯ ಇಲಾಖೆ ಉಪವಲಯ ಅರಣ್ಯಾಧಿಕಾರಿ ಪಾರ್ವತಿ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರವು ತಾಯಿ ಹೆಸರಿನಲ್ಲಿ ಒಂದು ಗಿಡ ನೆಡಿ ಎಂಬ ಪರಿಕಲ್ಪನೆಯನ್ನ ಜಾರಿಗೊಳಿಸಿ ಪರಿಸರ ಜಾಗೃತಿ ಮೂಡಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಇತರ ಇಲಾಖೆಯ ಸಹಯೋಗದೊಂದಿಗೆ ಇಲಾಖೆಯ ವತಿಯಿಂದ ವಿವಿಧ ಬಗೆಯ ಗಿಡಗಳನ್ನು ನೆಡಲಾಗುತ್ತಿದೆ. ಪರಿಸರದ ಜೊತೆ ನಿರಂತರ ಒಡನಾಟ ಮಾನವ ಹೊಂದಬೇಕು, ಆಗ ಮಾತ್ರ ಪರಿಸರದ ಕಾಳಜಿ ಬರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶ ಯೋಗೀಶ್ ಎಂಆರ್, ಸರ್ಕಾರಿ ಸಹಾಯಕ ಅಭಿಯೋಜಕ ಶ್ರೀನಾಥ್, ಅರಣ್ಯ ಇಲಾಖೆ ಉಪವಲಯ ಅಧಿಕಾರಿ ಶುಭಾ, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಧನಪಾಲ್, ಕಾರ್ಯದರ್ಶಿ ಶಂಕರ್, ಚಂದ್ರೇಗೌಡ, ಪೊಲೀಸ್ ಉಪನಿರೀಕ್ಷಕಿ ನವ್ಯ, ಅರಣ್ಯ ಇಲಾಖೆಯ ಸುನೀಲ್, ಶಶಿಕುಮಾರ್, ಶರಣಪ್ಪ, ಪ್ರಸಾದ್, ವೀರೇಶ್, ರವಿ, ಶಿಕ್ಷಕ ಸುರೇಶ್, ನ್ಯಾಯಾಲಯ ಸಿಬ್ಬಂದಿ ಮಹದೇವ್, ಶಾಲಾ ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಇದ್ದರು. ವರದಿ ಪ್ರಕಾಶ್ ಸಿಜೆ, Kanaka TV, Piriyapattana.
ಅತ್ತ ನೋಡ್ರಿ, ಇದಕ್ಕೆ ಹಾಕಿ.
ಹೋಗ್ಬಿಡಿ ನೀವೆಲ್ಲ ಈ ಥರ ಮಾತ್ರ.
ಸರ್ ಬನ್ನಿ ಸರ್.
ಬನ್ನಿ ಮುಂದೆ ಬನ್ನಿ. ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮನುಷ್ಯರು ಮತ್ತು ಪರಿಸರ, ಪರಿಸರ ಇಲ್ಲದೆ ನಾವಿಲ್ಲ. ನಾವು ಬದುಕಿರೋವರೆಗೂ ನಮ್ಮ ಆರೋಗ್ಯ ಎಷ್ಟು ಮುಖ್ಯನೋ, ಈ ಭೂಮಿ ಇರೋವರೆಗೂ ಈ ಪರಿಸರ, ಪರಿಸರದ ಸಂರಕ್ಷಣೆ ಬಹಳ ಮುಖ್ಯ. ಪರಿಸರ ಮತ್ತು ಮಾನವನ ಜೀವನ ಎರಡು ಕೂಡ ಒಂದನ್ನು ಬಿಟ್ಟು ಒಂದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆ- ಆ- ಆ ಒಂದು ನಿಟ್ಟಿನಲ್ಲಿ ನಾವು ಸುಮಾರು ವರ್ಷಗಳಿಂದ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಿ, ಅದರ ಉದ್ದೇಶ ಏನು ಅಂದರೆ ವಿಶ್ವದ ಪರಿ ಪರಿಸರವನ್ನು ನಾವೆಲ್ಲರೂ ಉಳಿಸಬೇಕು ಮತ್ತು ಬೆಳೆಸಬೇಕು. ಆ ಒಂದು ಅಂಗವಾಗಿ ಈ ದ- ಈ ವರ್ಷದ ಒಂದು ಥೀಮ್ ಏನಂದರೆ ಏನು ending No plastic, ಏನು
No plastic. Plastic ban.
Plastic ಅಂದರೆ ಎಂಥದ್ದು ಪ್ಲಾಸ್ಟಿಕ್ ಬ್ಯಾನ್ ಗೊತ್ತಿದೆ, ಪ್ಲಾಸ್ಟಿಕ್ ಮುಕ್ತ ಪರಿಸರ ಅಂತಕ್ಕಂಥದ್ದು ಆ, ಇದೆ.
ಪ್ಲಾಸ್ಟಿಕ್ ಮುಕ್ತ.
ಈ ಆದ್ದರಿಂದ ತಾವೆಲ್ಲರೂ ಸ್ಟೂಡೆಂಟ್ಸ್ ಇದ್ದೀರಿ, ಆ? ಬಳಸೋದನ್ನು ನಿಲ್ಲಿಸೋಣ. ಅದ್ರ ಬದಲಾಗಿ ಒಂದು ಬಟ್ಟೆ ಬ್ಯಾಗ್ ಅಥವಾ ಆಲ್ಟರ್ನೇಟಿವ್ ಕೆಲವು ಬ್ಯಾಗ್ಸ್ ಬಂದಿರ್ತವೆ ಈಗ ಅಲ್ಲ, ಪರಿಸರಕ್ಕೆ ಹಾನಿ ಆಗದೆ ಇರತಕ್ಕಂಥದ್ದು ಬ್ಯಾಗ್ಸ್ಗಳನ್ನ ನಾವೆಲ್ಲ ಯೂಸ್ ಮಾಡೋಣ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಒಂದು ನಾನು ಕರೆ ಕೊಡ್ತಾ ಇದ್ದೀನಿ. ಮತ್ತು ನಿಮ್ಮ ನಿಮ್ಮ ಜಮೀನುಗಳಿರ್ಬೋದು ಅಥವಾ ಮನೆಗಳ ಅಕ್ಕಪಕ್ಕ ಎಲ್ಲಾರು ಖಾಲಿ ಜಾಗ ಇದ್ದರೆ ಅಲ್ಲಿ ನಾವೆಲ್ಲರೂ ಸೇರಿ ಒಂದೊಂದು ಗಿಡ ಬೆಳೆಸೋಣ ಆ, ಅಂತ ಒಂದು ಕರೆ ಕೊಡ್ತಾ ಈ ಒಂದು ಸಂದರ್ಭದಲ್ಲಿ ಆ, ಹಾಜರಿರ್ತಕ್ಕಂಥ ತಮ್ಮ.